ಕುರಿ ಮೇಯ್ಸಾಕ ಕಾನೂನು ಐತೆನ? ಯಾರು ನೀ ಮಾಡಿದೆ?
ಕುರಿ ಒಳಗೆ ಹೋದ್ರೆ FIR ಮಾಡ್ತಾನೆ ಮಗನ, ಸತ್ತ ಹೇಳ್ತಾನೆ ಜಂಗಲ್ನ್ಯಾಗ ಬೇಕಾದಲ್ಲಿ ಹೋಗು, ಕೋಟಿಗೆ ಕೊಡ್ತಾನೆ ನಿನಗೆ.
ಕೊಡ್ರಲ್ರಿ, ಅದಕ್ಕೇನು ಸಂಬಂಧ ಐತಿ ಕೋಟಿಗೆ?
ಹಾಂ, ತಿಂಡಿನ ನಿಂದ ನಿನಗೆಡ್ ತಿಂಡಿ ಅಂದ್ರೆ ನಮಗೆ ತಿಂಡಿರ್ಬಾರ್ದಲಿ.
ಹಾಂ,
ಹಾಂ, ಹೋಗ್ಲಿ ಬಿಡು, ಒಂದು ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತಂದ್ರೆ ಹೊಳ್ಳಿ ನಮಗೆ ಪಾಠ ಹೇಳ್ಕೊಡಕತ್ತಿ.
ಪಾಠ ಎಲ್ಲಿ ಹೇಳ್ಕೊಡ್ತಾರೆ ನಿಮಗ್ರಿ?
ಮತ್ತೆ ಹೇಳಕತ್ತಿ ಎಲ್ಲಿಗ ಏನಂದೀಗ?
ಏನು ಹೇಳಿದಾರ?
ಜಂಗಲ್ನ್ಯಾಗ ಹೋದ್ರೆ ಆಯ್ತು ಅವ್ರು ನೋಡು ಅಂತ ಹೇಳ್ತಿ, ನಮಗೆ ಪಾಠ ಹೇಳಂಗಿಲ್ಲ. ಈಗ
ಮತ್ತು ಜಂಗಲ್ನಾಗ ಮೇಯ್ಸ ನಾವು ಎಲ್ಲಿ ಮೇಯ್ಸೋದ್ರಿ ಸರ?
ಏ ಜಂಗಲ್ನಾಗ ಮೇಯ್ಸಂಗಿಲ್ಲ ನೋಡ್.
ಜಂಗಲ್ನ್ಯಾಗ ಹಾಕೋಂಗಿಲ್ಲ, ಬೇಕಾದಲ್ಲಿ ಹೋಗು.
ಹಾಂ ಹಾಂ,
ಜಂಗಲ್ನ್ಯಾಗ ಒಂದ ಕುರಿ ಕಾಣುತ್ತ, ಆಮ್ಯಾಗ ನನ್ನ ಲೆಕ್ಕ ನಿನ್ನ ಲೆಕ್ಕ ಬೇರೆ ಐತೆ ನೋಡು.
ಏನ ಹಿಂಗೆ ಹೇಳಾಕತ್ತಾರ ಅಲ್ಲಿ
ಏನ
ತೊಗೊಂಬರ್ಲಿ ಇಲ್ಲಿ.
ಡಿಪಾರ್ಟ್ಮೆಂಟ್ನವ್ರು ಹಿಂಗೆ ಹೇಳಾಕತ್ತಾರಂತ ಯಾರ ಮುಂದ್ರೆ ಹೇಳ್ಕೊ ನೀನು.
ಹೋಗ್ ಬೇಕಾದಲ್ಲಿ ಹೋಗು.
ಹಾಂ
ಇವ್ನು ನಾಳೆ ತೊಗೊಂಬಂದು ಸುಮ್ರಿ, ನಾಳೆ ಜೀಪ್ ತೊಗೊಂಬಂದು ಒಕ್ಕೊಂಡು ಹೋಗೋಣ
ಡಿಪಾರ್ಟ್ಮೆಂಟ್ನವ್ರು ಒಳಗೆ ಕುರಿ ಬಿಡಾಕತ್ತಿಲ್ಲ ಜಂಗಲ್ನ್ಯಾಗ.
ಹಾಂ,
ಹಾಂ, ನೀ ಬಿಡು ಆಮೇಲೆ.
ಮಗನೂ ಎಷ್ಟು ಕುರಿ ಇರ್ತಾವಲ್ಲ ಇಲ್ಲಿ. ನಾವು ಹೋಗ್ಲಿ ಒಂದು ಲೆಕ್ಕದಾಗ ಮಾತಾಡ್ಬೇಕಂತೇಳಿ ಬಂದ್ರೆ ಮಗ ಹೊಳ್ಳಿ ನಮಗೆ ಪಾಠ ಹೇಳಕ್ ಬಂದ ನೀವು.
ಅಲ್ರಿ, ನಿಮಗೇನು ಪಾಠ ಹೇಳಕತ್ತೇನ?
ಮತ್ತು ಕಾನೂನು ಬರ್ಲಿ ಅಂತೀಯಲ್ಲ,
ನೀನು ಮಾತಾಡಕ್ ಹೋಗ್ಬೇಡ ಜಾಸ್ತಿ, ಹೇಳ್ದ ನೋಡಿ ನಿನಗೆ.
ಹಾಂ, ಹೇಳು ಮಾಡಿ ಕೇಳ್ರಿ.
ಕಾನೂನು ಬರ್ಲೇನಾತಿಲ್ಲ.
ಗುಡ್ದಾಗ ಮೇಯ್ಸ ನಮ್ಮ ಸಂಚಾರ ಕುರ್ರು ಮತ್ತೆ ಎಲ್ಲಿ ಮೇಯ್ಸ್ಬೇಕು ನಾವು?
ಕಾನೂನು ನಿಮ್ಮ ಅಪ್ಪ ಬರ್ತಾನ, ನಮ್ಮ ಅಪ್ಪ ಮಗನ ಕಾನೂನು ಕಾನೂನು ಎಲ್ಲ ರೆಡಿನ ಐತಿ ಮಗನ. ಜಂಗಲ್ನ್ಯಾಗ ಕುರಿ ಬಿಡೋಂಗಿಲ್ಲ ನೀನು.
ಇಲ್ಲ ಸರ್, ಅವ ಬಂದಾಗ ವ್ಯಾಪಾರ ಮಾಡಿಬಿಡ್ರಿ ನೀವು.
ಇಲ್ಲ ಹಂಗೆ ಹಿಂಗೆ ಆಡ್ಬೇಕು ಇವ್ರಿಗೆ. ನಾವು ಹೋಗ್ಲಿ ಬೇಡ ಅಂತ ಈಗ ಗೌಳಿಯಾರು ಬಂದಿರ್ತಾರೆ ಈಗ ಅಲ್ಲಿ. ಹಾಂ, ಈಗ ಸದ್ಯ ಹೋಗಿ ಕೇಳೋಣ ಅಲ್ಲಿ. ನಾವು ಹೋದ್ ಕೂಡಲೇ ಕೋಳಿ ಹುಂಜ ಹಾಂ ಮತ್ತೆ ಎಷ್ಟು ಅಂತೇಳಿ ನಮ್ಗೆ ರೊಕ್ಕ ಕೊಡ್ತಾರೆ ಅವ್ರು. ಹಾಂ, ಅವಂದು ಬೇರೆ ಇವಂದು ಬೇರೆ ಐತನ. ಇನ್ನೂ ಅವ್ರು ಜಂಗಲ್ನೇ ಮೆಸೋದಿಲ್ಲ ಮತ್ತು ದನಗಳು ಪಾಪ ಅವು ಅಂತಂದ್ರೆ ಇವ್ ಮಗ ಮತ್ತೆ ಹೊಳ್ಳಿ ನಮ್ಗೆ ಕಾನೂನು ಬರಲಿ ತಗೊಂತಾನ.
ಹೆಂಗ್ರಿ?
ಏ ನೀನು ನೋಡಿಲ್ದ ಹೇಳ್ತಾ ನೋಡು, ಜಂಗಲ್ನ್ಯಾಗ ಕುರಿ ಕಂಡ್ರೆ ಎಬ್ಸ್ಕೊಂಡು ನೋಡು, ನೀ ಬೇಕಾದಲ್ಲಿ ಹೋಗು.
ನೀ ಸಂಚಾರ ಇರು, ಏನಾರ ಇರು, ಹಾಂ ಅದೆಲ್ಲ ಬೇಕಾಗಿಲ್ಲ ನಮಗ.
ಹ್ಞೂ ಆಯ್ತು ಅವ್ರಿ ಬಂದವ ಅವತ್ತು. ಹಾಂ, ಹೇಳಾಕತ್ತೇವಿ ನಾವು. ಏನು ಕೇಳಿಲ್ಲ ಇವ್ನ ಕಡೆ. ನೀವು ಬಂದು ಎಷ್ಟು ವರ್ಷ ಆತು? ನಾ ಬಂದಾಗಿಂದ 3 ವರ್ಷ ಆತು ನೋಡಾಕತ್ತ.
ಹಾಂ
ಹಾಂ, ಮಸ್ಲಿಕಟ್ಟಿ ಏರಿಯಾದಾಗ ಇರ್ತಿದ್ದ, ಎಲ್ಲ ಕಡೆ ಇರ್ತಿದ್ದ.
ಹಾಂ
ಹೋಗ್ಲಿ ಬೇಡ ಬಂದಾರ ನಮ್ಮ ಸರ್, ಇದೊಂದು ಸತ 5,000 ರೂಪಾಯಿ ಕುರಿ ಕೊಟ್ರಂತಂದ್ರೆ ನಮಗೊಂದು ಖುಷಿಪ.
ಹೌದು.
ಹಾಂ, ಇವಂಗೆ ಅಷ್ಟೊಂದು ಏನು ಫ್ರೀ ಕೊಡೋಣತಿಲ್ಲ ಕುರಿ ಇವಂಗೆ. ಮತ್ತೆ ಹೊಳ್ಳಿ ನಿಮ್ಗೆ ಬಂದಿದ್ದಕ್ಕೂ 200 ರೂಪಾಯಿ ಕಡಿಮೆ ಮಾಡಂತಾನ ಮಗ. ಹ್ಞೂ, 200 ರೂಪಾಯಿ ಕಿಮ್ಮತ್ತು, 200 ರೂಪಾಯಿ ಕಿಮ್ಮತ್ತು ಕಟ್ತೀನಿ ನಮಗೆ.
ಅವ 200 ರೂಪಾಯಿ ಕಿಮ್ಮತ್ತು ಬ್ಯಾಡ್ರಿ ಸರ.
ಅಲ್ರಿ, 2000 ರೂಪಾಯಿ ಮರಿ ಬಿಟ್ರಿ ಕೊಟ್ಟೇನಲ್ರ?
ಅದನ್ನೆಲ್ಲ ಹೇಳಕ್ ಹೋಗ್ಬೇಡ. ಹಾಕು ಜಂಗಲ್ಲೇ ಹಾಕಿ ಕುರಿ ನೋಡ್ತಾನೆ ಏನ್ ಬೇಕಾರೆ ಹೇಳಾಕತ್ತ ನೋಡಿ ನಿನಗೆ.
ಅವಂಗ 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 ವ್ಯಾಪಾರ ಮಾಡ್ರಿ ನೀವು.
ಎಲ್ಲಾರು ತಿಳ್ಕೊಂಡಿರ್ಬೇಕು ಮತ್ತೆ ಇವ್ರೇನು ಮಾಡ್ಯಾರ ಹೋಗಿ ಅನ್ಬೋದಿತ್ತು ನೀನು. ನಿಂದ ನಂದ ನೋಡಂತ ಬೇಕಾರೆ ನೀನು ಹೇಳ್ತಾನೆ ನಿನಗೆ ಮತ್ತೆ.
ಆಯ್ತು ಮಾಡ್ರಿ. ಎಲ್ಲಿ ತೋರಿ.
ಅಲ್ಲ ಕಿಸ್ಬಾ ಮಕ್ಕಳ ಹೊಳ್ಳಿ ನನಗೆ ಕಾನೂನು ಹೇಳಕ್ ಬರ್ತಾನೆ ನೋಡು. ಕಾನೂನು ಅದು ಬಂದಂಗೆ ಆಗೋನು ತೊಗೊಂಡ್ರಿ ಅಂತ.
ಅವ ಏನು ಮಾಡ್ತಾನ ನೋಡುವಂತಿ, ಬರ್ರಿ ನೀವು ಮಾಡ್ರಿ ನೀವು.
ಅವನು ನೋಡ್ದಲ್ಲ, ಇವನು ಕುರಿ ಜಂಗಲ್ನ್ಯಾಗ ನನಗೆ ಕಂಡಿದ್ದಷ್ಟ ಕಾಣ್ಬೇಕು ಮತ್ತೆ. ಆಮ್ಯಾಗ ಇವಂದು ಎಲ್ಲಿ ಹೋಗಿತ್ತು ಅನ್ನೋದು ಹಿಂಗೆ ಗೊತ್ತ ಹತ್ತಲಂಗೆ ಮಾಡ್ತಾನೆ ಇವಂಗೆ ಮತ್ತೆ. ಈಗ ಕೊಡ್ತಿಲ್ಲ ಅವ್ನು ಕುರಿ ನಮಗೆ.
ಈಗ ಕೊಟ್ಟೇವಲ್ರಿ ಸರ, ಸರ್ಬೆಟ್ಟಿ ಎಲ್ಲ ಹೋದಾರ್ರಿ ಈಗ ರೀ.
ಆ ಬ್ಯಾಡ, ನಮ್ಗೆ ಸಪ್ರೇಟ್ ಕೊಡ್ಬೇಕು. ಹ್ಞೂ, ನನಗೆ ಅದು ಗೊತ್ತಿಲ್ಲ, ನಂಗೆ ಸಪ್ರೇಟ್ ಒಂದು ಕುರಿ ಕೊಡ್ಬೇಕು. ಹೆಂಗೆ ಮಾಡವ?
ಈಗ ಕುರಿ ತೊಗೊಂಡಾರಿ, ನಾವು ಅವ್ರಿಗೆ ಪಾಲ ಕೊಡ್ತು, ನೀವು ಆ ಪಾಲ್ನಾಗ ಅದಿರಿ ಅಂತದ್ದು ಹೇಳ್ಯಾರ ಅವ್ರು.
ನನಗೆ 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 ನಾನು ಈಗಲ್ಲ, ನಾ ಹೊರಗೆ ಬರ್ತಾನೆ ಈಗ. ನಾ ತಗೋದಿಲ್ಲ ಅದ್ರಾಗ.
ಈಗ ಆ ಪಾಲ್ನಾಗ ನಾವು ಕೊಡ್ತೇವಂತ ಹೇಳ್ಯಾನ್ರಿ ಈಗ ಅವ್ರು.
ಏ ನಾವು ತಗೋದಿಲ್ಲ ಅದ್ರಾಗ, ಅವ್ರು ಕೊಟ್ಟರು ತಗೋದಿಲ್ಲ ನಾವು.
ನೀನು ಏ ನಿನ್ನ
ಹಾಂ,
ಏನ್ರಿ?
ಕಾಕಾ ಭೀಮೋನ್ ಯಾರ ಅವಾಗಿದ್ದ ಅವ ನೋಡಿಲ್ವ ಚಲವಾದಿ ಗುಲಾದಿ 5,000 ರೂಪಾಯಿ ಕೊಡ್ತಿದ್ರು.
ಇವಂಗ ಹಂಗೆ ಗುದ್ದ ಬೇಕಿತ್ತು ನಾವ ನೋಡಿ ನೋಡ್ಲಂಗೆ ಹೊಂಟವಲ್ಲ ಇವಂಗ, ಅದಕ್ಕೆ ಇವ ದಿಂಡಿಗೆದ ನೀವ.
ನಿನಗ ಹ್ಞೂ 1-2 ಸಾವಿರ ರೂಪಾಯಿ ಕಮ್ಮಿ ಮಾಡಿ.
ತೊಗೊಂಡೋಗ್ರಿ ಮತ್ತೆ ಬೀಳ್ಬೇಡ್ರಿ ಸರ್, ನಾವು ಮೇಸಾವ್ರ ಅಂತಾರ.
ಅಲ್ರಿ, ನಾವು ಮೇಸವ್ರು ಅದು ಮಾತು ಖರೆ ತಿಳ್ಕೊರಿ ನೀವು.
ಮತ್ತೆ ಕಾನೂನು
ನಾವು ಅದ್ರ ಸಲುವಾಗಿ ನಿಮಗೆ ಬಿಟ್ಟು ಕೊಟ್ಟೇನೇನು ಇಲ್ಲೋ ಅಷ್ಟೇ ಹೇಳ್ರಿ ನೀವು.
ಬಂದ ನಮ್ಗೆ ಕಾನೂನು ಹೇಳ್ತಿ ಅಂದ್ರೆ ಯಾರ ಕೇಳ್ಯಾರ ನಿನಗೆ?
ಅಲ್ರಿ, ನಮ್ಮ ಅವತ್ತು ಬರೀ ಬಿಟ್ಟು ಕೊಟ್ಟೇನೇನು ಇಲ್ಲೋ ಅಷ್ಟೇ ಹೇಳ್ರಿ ನೀವು.
ಕಾನೂನು ಕಲ್ಸಿರ್ತಾರ ನಿನ್ನಂಗ ಕುರಿ ಕಾಯಕ್ ಹೋಗಿರ್ದಿಲ್ಲ ನಾವು ಟ್ರೈನಿಂಗ್ನ್ಯಾಗ.
ನೀನು ಆ ಕೇಳಿದ್ಯಾ? ನೀ 6,500 ಹೇಳಿದೆ, ಒಪ್ಪಿದೆ.
ಏನ
ನಾ ಹೇಳಿದೆ ನಿನಗೆ 5,000 ಕೊಟ್ಟು ತೊಗೊಂಡ್ಬಿಡಪ್ಪ, ಎಲ್ಲ ಖುಷಿ ಆಗ್ಬಿಡ್ತೈತೆ ಅಂದೆ ನಾನು. ನೀ ಕೇಳಿಲ್ಲ.
ಅಂದಲ್ಲವ ಏನಂದಿನಿ ಅದಕ್ಕೆ?
ಮತ್ತೆ ಅಷ್ಟು ನಿಮಗೆ 7,500 ಮಾಡಿದ್ರು ಅವ್ರು.
ಅಲ್ರಿ, ನಾ ಬಿಟ್ಟು ಕೊಟ್ಟೇನೇನು ಇಲ್ಲೋ ಅಷ್ಟೇ ಹೇಳ್ರಿ ನೀವು.
ಹೌದಾ?
ಬಿಟ್ಟು ಕೊಟ್ಟಿಲ್ಲ ಅನ್ರಿ ನನ್ನ ಚಪ್ಪಲ್ ತೊಗೊಂಡು ನನ್ನ ಹೊಡ್ರಿ ನೀವು. ಬಿಟ್ಟು ಕೊಟ್ಟೇಲ್ಲಪ್ಪ ಅಂದ್ರೆ ಹೇಳ್ರಿ.
ಏ ಏ ಸುಮಿಲ್ ಕೇಳಿಲ್ಲ, ನೀ ಆ ಸುಳಿಕಟ್ಟಿ ಮಂದಿ ಬಂದಾಗ ಅವ್ರ ಮುಂದೆ ಯಾಕೆ ಅನ್ಬೇಕಿತ್ತದನ?
ನಮ್ಮ ಲೆಕ್ಕಕ್ಕೆ ಬಿಟ್ಟು ಕೊಟ್ಟಿಲ್ಲ ನೀನು.
ಏನ್ರಿ?
ಏನಂತಂದು ಸುಳಿಕಟ್ಟಿಯಾರ ಬಂದಾಗ ಕುರಿ ಏನಂತ ನಿನ್ ಕಡೆಗೆ ತೊಗೊಂಡಿದ್ರಂತವ್ರು, ಅವ್ರ ಮುಂದೆ ಸಿಪಾರನ್ ಕರ್ಕೊಂಬಂದಾರ ಅವ್ರು ಅಂತಂದ್ರೆ ಏನು ನಮಗೇನು ಬೆಲೆ ಇಲ್ಲ ಅಂತೇಳಿ ಮಾಡಿನ?
ಹಾಂ
ಹಾಂ, ನನ್ನ ಬೆಲೆ
ಅಲ್ರಿ,
ಈಗ ನಮ್ಮ ಅಣ್ಣ ಕಡೆ ಹೇಳಿ ಬಂದೆ ಅಂತ ಕುರಿ ಕೊಡೋದಿಲ್ಲ ಅಂತಂದೇಳಿ.
ತೋರಿಸ್ಬೇಕಂದ್ರೆ ನನಗೆ ಬರೀ 3 ತಿಂಗಳದಾಗ ತೋರಿಸ್ತಾನೆ. ನೀನು ಇಲ್ಲಿ ಈ ಏರಿಯಾದಾಗ ಬರೋದಿಲ್ಲ, ಸತ್ರು ಮತ್ತೆ ಹಂಗೆ ತೋರಿಸ್ತಾನೆ ನಿನಗೆ.
ಇವು ತಪ್ಲ ಎಲ್ಲಿ ಕಡ್ಕೊಂಡ್ ಬಂದಿ?
ತಬಲ ಎಲ್ಲಿ ಕರ್ಕೊಂಬಂದೆ ಅವನು?
ಹಳದಾಗನ್ರಿ, ಹಳ
ಹಾಂ, ಯಾಳ
ಯಾಳ
ಇಲ್ಲಿ ಸಂಗಮೇಶ್ವರ ಹಳ
ಸಂಗಮೇಶ್ವರ ಆಳ ಎಲ್ಲೈತೆ ಅದು?
ಇಲ್ಲೇ ಇದ್ದಲ್ರಿ ಭೂಮ್ಯಾಗ, ಇಲ್ಲಿ ಹಳದಾಗಿಂದ.
ಹಾಂ, ಆ ಭೂಮಿಯಾಗ ಕರ್ಕೊಂಬಂದಿಲ್ಲ.
ಹಾಂ,
ಹ್ಞೂ ಆಯ್ತು, ಮಾರ ಮಾಡಿ ನೀನು ಬಾಳೆ ಮಾಡಿಲ್ಲ ಹೇಳ್ತಾವ ನೋಡು. ನೀ ಹೋಗಿ ಹೋಗಿ ಪಾರೆಸ್ಟ್ ನಮ್ಮ ಡಿಪಾರ್ಟ್ಮೆಂಟ್ನಾರ ಇದ್ರ ಕೊಳ್ತಿರ್ಲಿಲ್ಲ ನಿನ್ನ
ನಾವ ಯಾರಿಗೆ ಎದುರ ಯಾರನ್ನೂ ಎದುರು ಹಾಕೊಂಡಿಲ್ರಿ, ಯಾರನ್ನೂ ಎದುರು ಹಾಕೊಂಡಿಲ್ರಿ.
ನೀನು ಒದ್ದು ಬರ್ತಾನೆ ಮತ್ತೆ ಹಂಗಾತ ಬೀಳುವಂಗಿನ ಮತ್ತೆ ಸುಮ್ಮನೆ ಅಷ್ಟೇ. ಕಾನೂನು ಹೇಳಕ್ ಬರಕತ್ತಾನ ಮಗ ಇಲ್ಲ ಮಗ. 9 ತಿಂಗಳು ನಿನ್ನಂಗೆ ಕುರಿ ಕಾದು ಬಂದಿಲ್ಲ ಮಗ, ನಾ ಟ್ರೈನಿಂಗ್ ಮಾಡ್ಕೊಂಡ್ ಬಂದೇವಿ, ಇಲ್ಲಿ ಕಾನೂನು ಬಗ್ಗೆ ತಿಳ್ಕೊಂಡ್ ಬಂದೇವಿ. ನೀವು ಹೊಳ್ಳಿ ನಮ್ಗೆ ಕಾನೂನು ಬಗ್ಗೆ ಮಾತಾಡಕತ್ತೆ ಅಂದ್ರೆ ಒದ್ದು ಬರ್ತಾನೆ ನೀನು ಹಂಗಾತ ಬೀಳುವಂಗ. ಹೋಲಿ ಹೋಲಿ ಮರ್ಯಾದೆ ಕೊಟ್ಟ ಬಂದ ನಿನಗೆ ಮಗನ ಮತ್ತೆ ನೀ ಕಾನೂನು ಬಗ್ಗೆ ಮಾತಾಡಕತ್ತೆ ಅಂದ್ರೆ ನೋಡು ಮತ್ತೆ ಹಂಗಾತನ ಬೀಳ್ತೀನಿ ಒಂದು ಒದ್ರ ಮತ್ತೆ.
ಇವು ತಪ್ಲ ಈಗ ಕಡಿಬೇಡ ಏನ?
ಹಾಂ, ಒಂದ ತಪ್ಪಲ್ಲ ನಿನ್ನ ಹತ್ರ ಕುರಿಯಾಕ ಸಿಕ್ತಂದ್ರ ಮಗನ ನೋಡ.
ಓಯ್, ನೀ ಹಳದಾಗಲ್ಲ ಹೊಲ್ದಾಗ ಆದ್ರೂ ಕಡಿಬಾರ್ದು ತಪ್ಲ. ತಪ್ಲ ಎಲ್ಲಿಯೂ ಕಡಿಯಂಗಿಲ್ಲ ನೋಡ.
ಕಾನೂನು ಹೇಳಕ್ ಬರ್ತಾನ ಮಗ ನಮಗೆ ಕಾನೂನು.
ತಪ್ಲ ಕಂಡಂದ್ರ ಮತ್ತೆ ಇನ್ ಬೇರೆ ವಜ್ಜಾಗತ್ ನೋಡಿ ನಿನಗೆ.
ತಪ್ಪಲ ಕಡಿದನ್ ಕಾನೂನು ಎಲ್ಲೇ ಅದ?
ಈ ಗಿಡ ಎಲ್ಲಿ ಮುಟ್ಟಾಕ್ ಹೋಗ್ಬೇಡ್ರಿ ನೀವು. ಹೊಲ್ದಾಗಾರ ಇರ್ಲಿ, ಜಂಗಲ್ನಾಗಾರ ಇರ್ಲಿ.
ಕಾನೂನು ಹೇಳಕ್ತಾನ ಮಗ. ಇನ್ನೊಂದು ಕುರಿ ಕಾದು ಬಂದಂತ ಮಾಡಿ ಎಲ್ಲೇ ಇಲ್ಲಿ ಟ್ರೈನಿಂಗ್ನ್ಯಾಗ.
ಬಾ, ಮರಿ ಮರಿ ತಿನ್ನಿಸ್ಲಿ ಬಾ, ಹೆಂಗ್ ತಿನ್ನಿಸ್ತಾನ
ಬರ್ರಿ ಸರ್, ಮಾಡ್ರಿ ನಿಮ್ಗೆ.
ಹಾಕ್ ಮಗನ ಹಾಕ್ ಜಂಗಲ್ಲೇ ಹಾಕ್ ಕುರಿ ನೋಡ್ತಾನೆ ನೀನು ತಿಂಡಿ. ಒಂದ ಕುರಿ ಕಾಣ್ಲಿ ತೋಲು ನೋಡ್ತೀನಿ.
ಮರಿ ಕೊಟ್ಟೇವು ಸಾವ್ಕಾರ. ಈಗ ಯಾವೆಲ್ಲ ಓದ್ಬಿಟ್ರು
ಹಾಂ, ಮತ್ತೆ ಹೆಂಗೆ ಮಾಡ?
ಈಗ ಅಂಥವು ಯಾವ ಕೊಡೋದಿಲ್ರಿ. ಈಗ ಸಂಗಮೇಶ್ವರ ಅವ್ರು ಸುಳ್ಳೆ ಕಟ್ಟಿ ಅವ್ರು ಮಸ ಇಟ್ಟಿ ಅವ್ರು ಜಗ್ ಓದ್ಬಿಟ್ರು ಎಲ್ಲ ಕೊಡೋ ಅಂತ ಹೊಂದಿಸಿ ಒಂದು
ಹಾಂ ಹಾಂ, ಮತ್ತೆ ನಮಗೆ ಹೆಂಗೆ ಮಾಡವ?
ಈಗ ತೊಗೊಂದಿರಲ್ರಿ.
ನಮ್ಗೆ ಕೊಡೋದಲ್ಲ ಅದ್ರಾಗ ಅವ್ರ. ನಾವು
ಮತ್ತು ನೀವೇ ಬಂದು ಹೊಂದಿಸ್ಕೊಂಡು ಹೋಗ್ಯಾರಲ್ರಿ,
ನಮ್ಮ ಮಾತಿಗೆ ಎಲ್ಲಿ ಬೆಲೆ ಕೊಟ್ಟು ಅವತ್ತಲ್ಲಿ?
ಹೆಂಗೆ ರೀ?
ನಮ್ಮ ಮಾತಿಗೆ ಎಲ್ಲಿ ಬೆಲೆ ಕೊಟ್ಟಲ್ಲಿ?
ಮತ್ತು ಈಗ ನೀವು ಎಲ್ಲರೂ ಕೂಡಿ ಬಂದೇರಂದ್ರೆ ನಿಮಗೆ ಸಂಬಂಧ ಅಲ್ರಿ.
ಆಯ್ತು ಬಾ ಬಂದು ಎದ್ ನಿಲ್ಲಿ, ನಾವು ಮುಂದೆ ಕುಂತು ಮಾತಾಡಕ್ಕೆ ಹೋಗ್ಬೋದು. ಎದ್ ನಿಲ್, ಎದ್ ನಿಲ್ಲ ಅಂದೆ, ಎದ್ ನಿಂತು ಮಾತಾಡ.
ಹ್ಞೂ ಹೇಳ್ರಿ ಸರ್. ಹಾಂ ಹೇಳ್ರಿ.
ನಮ್ಗೊಂದ್ ಕುರಿ ಬೇಕ್ರಿ ಒಟ್ಟು.
ಕುರಿ ಬೇಕು ನಮ್ಗೊಂದು ಕುರಿ ಬೇಕು.
ಕುರಿ ಕೊಟ್ಟೇವಲ್ರಿ ಸರ್ ಈಗ.
ನನಗೆ ಕುರಿ ಬೋಡ ಅದನ್ನೆಲ್ಲ ಹೇಳಕ್ಕೆ ಹೋಗ್ಬೇಡ. ನೀ ಈ ಲೆಕ್ಕಕ್ಕೆ ಹೊಂಟಂತಂದ್ರೆ ನಿಂದು ವಜ್ಜೆ ಮಾಡ್ತಾನ ಇಲ್ಲಿ ಮತ್ತೆ ಏನ ಬೇಕಾದ್ರೆ ನಮ್ಮದು ಒಂದು ನೋಡಿಬಿಡ್ ನೀನು.
ಹಾಂ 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 ಅಲ್ರಿ, ನಿಮ್ಮದ ನಮ್ಮದ ಏನೈತ್ರಿ ನೋಡೋ ಸರ.
ನೀನು ಇಷ್ಟು ಇಲ್ಲಿ ಇಷ್ಟು ದಿವ್ಸ ಹೊಲ್ದಾಗ ಮೇಯ್ಸಿದೀಗ ಕುರಿ ಎಷ್ಟು ದಿವ್ಸ ಮೇಯ್ಸ್ತಿ ಇನ್ನೂ ಇಲ್ಲಿ ಹೊಲ್ದಾಗ?
ಹಾಂ ಅಲ್ರಿ, ಎಲ್ಲ ಕಡೆ ಮಿಸೋದಲ್ರಿ.
ನಮ್ಮ ಜಂಗಲ್ನ್ಯಾಗ ಒಟ್ಟ ಕುರಿ ಕಾಣಂಗಿಲ್ಲ ನೀನು. ನಮಗೆ ನೀನು ಕುರಿನೂ ಬೇಡ ಈಗ, ನಾವು ಅದನ್ನೇ ಹೇಳಕ್ಕೆ ಬಂದೇವಿ.
ಹಾಂ
ನಮ್ಮ ಜಂಗಲ್ನ್ಯಾಗ ಒಟ್ಟ ಕುರಿ ಕಾಣಂಗಿಲ್ಲ ನೀನು.
ಕಾನೂನು ಯಾರ್ದು ಮಾಡಿ ಜಂಗಲ?
ಜಂಗಲ್ದಾಗ ಮೀಸ ಮತ್ತೆ ಎಲ್ಲಿ ಮೀಸ ಸರ್ ನಾವು? ಹಾಂ,
ಜಂಗಲ್ ಯಾವ್ದು ಮಾಡಿ?
ಜಂಗಲ್ದಾಗ ಮತ್ತೆ ಈಗ ನಾವು ಅಡವಿ ಅರ್ಯಂದ ತಿರ್ಗೋವ್ರ ಸಂಚಾರಿ ಕುರುಬ್ರ.
ಅಡವಿ ಅರಣ್ಯಾಗ ತಿರುವಾವ ಅಂತಂದ್ರೆ ಹಚ್ಕೊಂಡು ಹೋಗ್ಬೇಕು. ನೀ ಹಿಂದೆ ಅವ್ನು ಚಲವಾದಿ ಇದು ಹರ್ತಿದ್ರಲ್ಲ, ಹಂಗೆ ಆಡ್ಬೇಕಿತ್ತು ನಿಮ್ಗೆ.
ಯಾವ ಚಲೋದಿ ತೊಗೊಂಡು ಏನು ಮಾಡಿದ್ರಿ? ಇಲ್ಲಿ ಬಂದೇವು ನಾವು ಕಡಿಮೆ ಅಲ್ಲ, ನಾ ಈಟ ಇದ್ನಿ ಅವಾಗಿಂದ ಜನ್ಮ ಮಾಡತ್ತೇವ್ರಿ ನಾವು.
ಹಾಂ, ಮತ್ತು ಅವಾಗಿಂದ ಮಾಡತ್ತಿ ಅಂತಂದ್ರೆ ಹಿಂದೆ ಹೆಂಗಿದ್ರು ಸಿಪಾಯಿಗಳು ಬಂದಾರ ಗೊತ್ತಿಲ್ಲ ನಿನಗೆ?
ಎಲ್ಲ ಕೊಡ್ತೈತೆ ಅಲ್ರಿ ನಮ್ಗೆ.
ಹಾಂ, ಮತ್ತು ಗೊತ್ತಿದ್ದು ಮುಚ್ಕೊಂಡ ಎಲ್ಲ ಬಂದಾಗ ಸರಿ ತಮಗೆ ಆಸರ ತೊಗೊಂಡು ಹೋಗ್ರಿ ಅಂತ ಹೇಳ್ಬೇಕು. ಅದೆಲ್ಲ ಬಿಟ್ಟು ನಿಂದ ನೀವು ಹತ್ತಾಕತ್ರ ನಮ್ದು ನಾವು ಓದಿಸ್ತೇವೆ.
ಅಲ್ರಿ ತೊಗೊಂಡು ಹೋಗಂತೇಳಿ ಮತ್ತೆ ಕೊಟ್ಟೇವಲ್ಲ ನಾವು.
ನಮಗದು ಬ್ಯಾಡ, ನಮಗದು ಬೇಡ. ನಾ ಹೇಳ್ತೇನೆ ನೋಡಿ, ಅದ್ರಾಗ ನಮ್ಗೆ ಕುರಿ ಬೇಡ. ನಮ್ಮಿಬ್ಬರಿಗೆ ಸಪ್ರೇಟ್ ಕೊಟ್ಟು ನಾವು ನೀವು ಚಂದ ಇರ್ತೇವೆ.
ಹಾಂ, ಸಪ್ರೇಟ್ ಅಂದ್ರೆ ಹೆಂಗೆ ಕೊಡ್ಬೇಕ್ರಿ?
ನಮ್ಮ ನೀ ಹೇಳಿ ರೊಕ್ಕ ಹೇಳ, ಕೊಡ್ತೇವೆ ನಾವು ಒಂದು ರೇಟ್ ಮಾಡಿ.
ಹಾಂ,
ಆದ್ರೆ ನಮಗೊಂದು ಬೇರೆ ಕುರಿ ಕೊಡು,
ಈಗ ಅದ್ರಾಗ ತೊಗೊಂಡು ಹೋಗ್ಯಾರ ನೀವು ಹೆಂಗೆ ರೀ ಸರ?
ಅದ್ರಾಗ ಬ್ಯಾಡ ನಮಗೆ. ಅದನ್ನ ಹೇಳ ನಮಗೆ.
ಮತ್ತು ಅದ್ರಾಗೂ ನಾವು ಬಿಟ್ಟು ಕೊಡ್ಬೇಕ್ರಿ.
ಅದ್ರಾಗ ನೀ ಅವ್ರು ಕೂಡ ಏನಾರ ಮಾಡ್ಕೋ, ಸಂಚಗಾರ ಹೊಳ್ಳಿ ಕೊಡು, ಕ್ಯಾನ್ಸಲ್ ಮಾಡು, ನಮಗೆ ಗೊತ್ತಿಲ್ಲ. ನಮಗೆ ಕುರಿ ಬೇಡ.
ನಿಮಗೆ ಚಂಚಗಾರ ಹೊಳ್ಳಿ ಕೊಡಕ್ಕೆ ಬಂದಿತ್ತು ಯಾರು ಹೇಳ್ರಿ ನಿಮ್ಗೆ?
ಈಗ ನೀ ಅಲ್ಲಿ ಯಾರಂತಲ್ಲಿ ಬಂದು ಹೇಳಿ, ನೀ ಮೊನ್ನೆ ಇಲ್ಲಿ ಸುಳಿ ಕಟ್ಟಾರ ಮುಂದೆ ಬಂದಾಗ ಏನು ಹೇಳಿದ್ನಿ?
ಹಾಂ, ಏನು ಹೇಳೇನ್ರಿ?
ಯಾರ ಮುಂದೆ ಏನು ಹೇಳಿ, ಏನು ಹೇಳಿದಿ?
ಹೌದು
ಏ ಸಿಪಾರನ್ ಕರ್ಕೊಂಬಂದಾರ ಅವ್ರು, ಹಂಗೆ ಹಿಂಗಂತ ಹೇಳ್ತೀವಿ ಅಂತ.
ಹೌದು ಹೌದಲ್ರಿ.
ಹ್ಞೂ ಹ್ಞೂ
ಮತ್ತು ಒಂದಿಷ್ಟು ವಾರ ಈಗ ಹಿಂದಕ್ಕೆ ಒಮ್ಮೆ ವರ್ಷ ಒಳಗೆ ತೊಗೊಂದಿರಿ ಅವ್ರ ಮರಿ.
ಹ್ಞೂ
ಅವ್ರು ತೊಗೊಂದಿರ ಅವ್ರಿಗೆ ನಮ್ಗೆ ನಾವು ರೈತರು ಬಡ್ದಾಡ್ತೇವು ಮತ್ತು ಏಟ್ ಕೊಡ್ತೀನಿ ತಗೊಂಡ್ ಅವ್ನು ಸಾದೇವನ ಎಟ್ಟಾರ ಕೊಡೋಕಪ್ಪ ಅಂತ ಸುಮ್ ಕಾಯ್ದೇನ.
ಹ್ಞೂ ಹ್ಞೂ ಹ್ಞೂ
ಈಗ ಹಂಗಂದ್ಕುನ ಈಗೂ ತೊಗೊಂಡು ಹೋಗ್ಬೇಕಾಗಿತ್ತು ಇವ್ರ.
ಹಾಂ, ಯಾರ? ಹಾಂ, ಮತ್ತು ಅವ್ರು ತೊಗೊಂಡು ಹೋಗಕತ್ತಾಗ ನಮಗೆ ಹೇಳಿದ್ರು ಅವ್ರು, ನಿಮಗೂ ಒಂದೊಂದು ಪಾಲು ಕೊಡ್ತೇವೆ, ಹೋಗಿ ಮುಗಿಸ್ಕೊಂಡ್ ಬರಂಬರ್ರಿ ವ್ಯವಹಾರ ಅಂತೇಳಿ.
ಹಾಂ, ಹೌದ್ರಿ.
ಹಾಂ, ನಾವು ವ್ಯವಹಾರ ಮುಗ್ಸಾಕ್ ಬಂದೀವಿ ಅಂತಲ್ಲಿ.
ಹಾಂ
ನೀ ಏನು ಮಾಡಿದವಾಗ ವ್ಯವಹಾರದಾಗ?
ಹಾಂ, ಏನು ಮಾಡೀನಿ ರೀ?
ಏನು ಮಾಡಿದ್ವಿ ವ್ಯವಹಾರದಾಗ? ಎಷ್ಟು ರೇಟ್ ಎಷ್ಟು ಐತಿ ಫಸ್ಟ್ಗೆ?
ಫಸ್ಟ್ ನಾ 9,000 ಹೇಳಿದ್ದೆ, 9.5 ಹೇಳಿದೆ.
9,000 ಹೇಳಿದೆ, 9.5 ಹೇಳಿದೆ.
ಹಾಂ,
ಆಮ್ಯಾಗ ನಾವು ಇಬ್ಬರು ಬಂದಿದ್ದಕ್ಕೆ ಆಮ್ಯಾಗ ಮತ್ತೇನೋ ಒಂದು ರೇಟ್ ಹೇಳಿದಿ.
ಏನು ಹೇಳಿ?
ಏನು ಹೇಳಿದೆ ಹೇಳು, ನೀನೇ ಮಾತಾಡಿದ್ದೆ, ಆಮ್ಯಾಗ ನಾ ಮಾತಾಡ್ತಾನಂತ.
ಆಮೇಲೆ ನಾ ರೇಟ್ ಇಳ್ಕೋತ ಬಂದೆ.
ಹ್ಞೂ, ಎಷ್ಟು ಹೇಳ್ದಿ?
ಹಾಂ
ಎಷ್ಟು ಹೇಳ್ದಿ? 200 ರೂಪಾಯಿ ಹೇಳಿದಿ.
ಹಾಂ,
8,800 ರೂಪಾಯಿ ಕೊಡ್ರಿ, ಮುಗಿಸ್ಕೊಂಡು ಹೋಗ್ರಿ ಅಂತಂದೆ.
ಹೌದು.
ಹೌದಾ?
ಹಾಂ,
ಅಂದ್ರೆ ನಾವೇನಿಲ್ಲಿ ಊರನ ರೈತರ ಗ್ರಾಮಸ್ಥರ ಅಂತ ತಿಳ್ಕೊಂಡು ಹೇಳಿಬಿಟ್ಟು ನಂಗೆ.
ಗ್ರಾಮಸ್ಥರು ಅದಕ್ಕೆ ಯಾವಾರಕ್ಕೇನು ಸಂಬಂಧ ರೀ ನಿಮ್ಗೆ ನಮ್ಗೆ?
ಹಾಂ, ಈಗ ಅಂತಂದ್ರೆ ನಿನ್ನ ಲೆಕ್ಕಕ್ಕೆ ಹೆಂಗ, ನಿನ್ನ ಲೆಕ್ಕಕ್ಕೆ ಹೆಂಗ?
ಹಾಂ, ಕರೆಕ್ಟ್ ಯಾವಾರ ಅಂದ್ರೆ
ನೀನು ಬಂದರು ಅಷ್ಟ, ಇಲ್ಲಿ ಊರಾನ ಮಂದಿ ಬಂದರು ಅಷ್ಟಂತ ಲೆಕ್ಕ ನಿಂದೀಗ.
ಯಾಕೆ ತಿಳ್ಕೊರಿ ಸ್ವಲ್ಪ ರೀ.
ಹ್ಞೂ, ಹೇಳ, ನಾವು ತಿಳ್ಕೊಳಕ ಬಂದೇವು ಹೇಳಿಗಿಲ್ಲಿ.
ಅದ್ರ ಸಲುವಾಗಿ ನಾವು ಎಲ್ಲ ಇದನ್ನು ಮಾಡಿ ಇಲ್ಪ ಇಟ್ಟೈತೆ ನಿಮಗೂ ನಮಗೂ ಪ್ರೇಮ.
ಹ್ಞೂ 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 ಈಗ ತಡಿ ತಡಿ, ನಾ ಒಂದು ಮಾತು ಕೇಳ್ತಾನೆ ನಿನಗೀಗ.
ಆ ಮರಿ ರೇಟ್ ಹಾಕೈತ್ರಿ.
ಸುಮ್ಮನೆ ಇಲ್ಲಿ, ನಾವೀಗ ಅವ್ರು ಕೂಡ ಬಂದಿದ್ದೀವಲ್ಲ, ನಮ್ಮಿಬ್ಬರು ಮಕ ನೋಡಿ ಎಷ್ಟು ಕಡಿಮೆ ಮಾಡಿದೆ ಅದನ್ನ ಹೇಳ್ಬಿಡು.
ಹಾಂ ಹಾಂ, ಎಷ್ಟು ಕಡಿಮೆ? 2,000 ಬಿಟ್ಟು ಕೊಟ್ಟೇನ.
2,000 ಎಷ್ಟು?
ಹಾಂ
9,000 ರೂಪಾಯಿದಾಗ 2,000 ರೂಪಾಯಿ ಬಿಟ್ಕೊಟ್ಟೆ.
ಹಾಂ,
ಹಾಂ, ಈಗ ಮತ್ತೆ ಅಲ್ಲಿ ಮಂದಿ ಮುಂದೆ ಯಾಕಂದೆ ಅದನ್ನ?
ಏನಂದ್ರೆ?
ಏನಂತ ಈ ಸಿಪಾರನ್ ಕರ್ಕೊಂಬಂದಾರ ಅಂತೇಳಿ.
ಹೌದ್ರಿ.
ಹ್ಞೂ,
ಅಲ್ರಿ, ನಮ್ಗೆ ನೀವು ಯಾರು 5,000 ರೂಪಾಯಿ ನೀವು ಕೇಳಿದ್ರಿ.
ನೀನ
5,000 ರೂಪಾಯಿ ಮ್ಯಾಗ 1 ರೂಪಾಯಿ ತೊಗೊಂಡ್ರೆ ನಮ್ಗೆ ಮರ್ಯಾದೆ ಇಲ್ಲ ನೀವು ಅಂದ್ರಿ.
ಯಾರ ಅಂದೆ ನಾನು.
ನೀವೇ 5,000 ರೂಪಾಯಿ ಮ್ಯಾಗ.
ನೀನು ತಡಿ, ಈಗ ಇಲ್ಲಿ ಏನಾರ ಜಂಗಲ್ನೇ ಮೇಸ್ತಿರ್ತಿ, ನಮಗೇನ್ರ ಹಪ್ತಾ ಕೊಡ್ತೀವೋ?
ಹಾಂ ಹಾಂ
ಸುಮ್ಮನೆ ನಾ ಹೇಳೋ ಮಟ್ಟ ಕೇಳಿಲ್ಲ.
ಹಾಂ ಹಾಂ
ಹಪ್ತಾ ಕೊಡ್ತೀವೋ ಏನು ಅವಾಗ ಅವಾಗ ಏನಾರ ಬಂದು ನಮಗೆ ಏನಾರ ಮುಟ್ಟಿಸ್ತೀವೋ? ಹಾಂ, ಎಷ್ಟು ನಾವಿಲ್ಲಿ ಗೌಳಿಯಾರು ಬಂದಾರ ಈಗ ಕೇಳ್ಕೊಂಡು ಬಾ, ಹಂಗೆ ಹೋಗಿ ಬಂದು ಬರೀ 3 ತಿಂಗಳು ಇರ್ತಾರ ಅವ್ರು.
ಹಾಂ ಹಾಂ, ಹೌದ್ರಿ,
ಅವ್ರ ಕಡೆ ಏನು ಇಸ್ಕೋದು ಎಲ್ಲ ಇಸ್ಕೊಂಡಿರ್ತಾವ ನಾವು.
ಇಸ್ಕೊಂತಿರ್ತೀರಿ.
ನಿನ್ನ ಕಡೆ ಯಾಕೆ ಇಸ್ಕೊಲಿಲ್ಲ ನಾವು? ಏನೋ ಒಂದು ಬಿಡು, ಪ್ರದೇಶ ಒಂದು ಎಲ್ಲ ಎಲ್ಲ ಕಡೆ ರೌಂಡ್ ತಿರ್ಗಾಡಾಕ ಅಂತೇಳಿ ಅಂದೀವಿ ನಾವು.
ಅಲ್ರಿ, ನಿಮ್ಮ ಸಲುವಾಗಿ ಮಾರಿ ನೋಡಿ 2,000 ರೂಪಾಯಿ ಬಿಟ್ಟು ಕೊಟ್ಟೇನಲ್ಲ ಮರಿಗೆ.
ಅದೆಲ್ಲ ನನಗೆ ಹಾಕೋಬೇಡ.
ಹಾಂ ಹಾಂ ಹಾಂ
ಅದನ್ನೆಲ್ಲ ನನಗೆ ಹೇಳಕ್ ಹೋಗ್ಬೇಡ. ನಾ ಅಂದಿದ್ದೆ ನಿನಗೆ 5,000 ರೂಪಾಯಿ ಮ್ಯಾಗ 1 ರೂಪಾಯಿ ಕೊಡ್ಬಾರ್ದಂಗ ನಮ್ಮ ಮರ್ಯಾದೆ ಕೊಡ್ದಾದ್ರ ಅಂತ ಅಂದಿದ್ದೇನ.
ಹಾಂ.
ಹಾಂ, ನೀ ಸುಮ್ಮನೆ ಆಯ್ತು ಬಿಡಪ್ಪ ಸರ್ ಬಂದಾರ, ಫಸ್ಟ್ ಟೈಮ್ ಬಂದಿದ್ದ ನನ್ನ ಕಡೆ.
ಅಲ್ರಿ, ಅರ್ಧಕ್ಕೆ ಅರ್ಧ ಬಿಟ್ಟು ಕೊಡೋದಂದ್ರೆ ರೀ ಹೆಂಗೆ ರೀ ಸರ?
ಅರ್ಧಕ್ಕರ್ಧ ಹಂಗಾರ ನಿಮಗೆ ನೀವು ಒಂದು ಕೆಲಸ ಮಾಡ, ಈಗ ಕುರಿ ವ್ಯವಹಾರ ಬಿಟ್ಬಿಡು.
ಹಾಂ ಹಾಂ
ನೀನು ವರ್ಷಕ್ಕೆ ನಮ್ಮ ಜಂಗಲ್ಯಾಗ ಇರ್ತೀಯಲ್ಲ, ವರ್ಷಕ್ಕೆ ಅಂತ ಎಷ್ಟು ಹೇಳ್ತಾವ ನಾವು ಅಷ್ಟು ಕೊಟ್ಟು ಹೋಗ್ಬೇಕು ನೀವು.
ಹಾಂ. ವರ್ಷಕ್ಕರೆ ಅದು ಕೊಡೋದಾರ ಕೊಡೋನ್ ತೋರಿ, ಕಾನೂನು ಬರಲಿ ಅದು.
ಹ್ಞೂ. ಹಾಂ, ಕಾನೂನು ಕಾನೂನು ನಿಮ್ಮ ಅಪ್ಪಂದಿಲ್ಲ
ಹಾಂ
ಈ
ಅಲ್ಲಿ. ಜಂಗಲ್ಯಾಗ ಬಂದು
ಹಾಂ.
ಇಲ್ಲ ಇಲ್ಲ ಇಲ್ಲ, ಕುರಿ ಮೇಯ್ಸಾಕ ಕಾನೂನು ಐತೇನು?
ಕುರಿ ಮೇಸ್ ಅಂತ ನಿಮ್ಮ ಅಪ್ಪಂದು ಕಾನೂನು ಇಲ್ಲ ಅಲ್ಲಿ. ಕಾನೂನು ಐತಲ್ಲಿ.
ಅಲ್ಲ, ಅಡವಿ ಯಾರ್ಯಾರು ನಾವು ಸಂಚಾರ ತಿರ್ಗಾವ್ರಿ.
ಏ, ಅಡವಿ ಅಲ್ಲ.
ದುನಿಯಾ ಮಾಡಲಿ, ದುನಿಯಾ ಮಾಡಿನಿ. ಜಂಗಲ್ಯಾಗ ಅಡ್ಡಾಡು, ಮುಕುಳಿಯರ ಆಡ್ಸಾಕ್ ಹೋಗ.
ಓಯ್,
ಹಾಂ.
ಹಾಂ, ಮತ್ತೆ ಹೇಳಾಕ ನಮಗ ಪಾಠ ಕಲ್ಸಾಕ್ತೀನಿ ಇಲ್ಲಿ. ಹಾಂ,
ಏನ ಅಡವಿ ಮೇಯ್ಸಾಕ ಅಲ್ಲೇ
ಏ ಕಡಿಬೇಡಿ ತೊಗೊಂಬರ್ರಿ, ಕಡಿಬೆ ಊರಿನ ಕಡಿ ತೊಗೊಂಬರ್ರಿ.
ಕುರಿ ಮೇಯ್ಸಾಕ ಕಾನೂನು ಐತೇನ? ಯಾರು ನೀ ಮಾಡಿದಿ?
ಕುರಿ ಒಳಗೆ ಹೋದ್ರೆ FIR ಮಾಡ್ತಾನೆ ಮಗನ, ಸತ್ತ ಹೇಳ್ತಾನೆ. ಜಂಗಲ್ಯಾಗ ಬೇಕಾದಲ್ಲಿ ಹೋಗ, ಕೋಟಿಗೆ ಕೊಡ್ತಾನೆ ನಿನಗೆ.
ಕೊಡ್ರಲ್ರಿ, ಅದಕ್ಕೇನು ಸಂಬಂಧ ಐತಿ ಕೋಟಿಗೆ?
ಹಾಂ, ತಿಂಡಿನ ನಿಂದ ನಿನಗೆಡ್ ತಿಂಡಿ ಅಂದ್ರೆ ನಮಗೆ ತಿಂಡಿ ಇರಬಾರ್ದಲಿ.
ಹಾಂ.
ಹಾಂ, ಹೋಗ್ಲಿ ಬಿಡು, ಒಂದು ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತಂದ್ರೆ ಹೊಳ್ಳಿ ನಮಗ ಪಾಠ ಹೇಳ್ಕೊಡಕತ್ತಿ.
ನಮಸ್ಕಾರ, ನಾವು ಸಂಚಾರಿ ಕುರುಬರ್ರಿ. ಇಲ್ಲಿ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಸುಳೆಕಟ್ಟಿ ಮಸಳಟ್ಟಿ ಬೀಚ್ನ್ಯಾಗ ಸಿಪಾಯಿ ಒಬ್ಬ ನಮಗೆ ಭಾಳ ಅತ್ಯಾಚಾರ ನಡೆಸ್ಯಾನು. ಅವಾಗ ಹಪ್ತಾ ಕೊಡ್ಬೇಕಂತ, ಎಲ್ಲ ಕೊಡ್ಬೇಕಂತ, ಇದಕ್ಕೆ ಅವಂಗ ಹಾಫ್ ರೇಟ್ನ್ಯಾಗ ಕುರಿ ಕೊಡ್ಬೇಕಂತ ಅವಂಗ. ಇಷ್ಟೆಲ್ಲ ನಮ್ಗೆ ಸಂಚಾರಿ ಕುರುಬರ ಅವಾಗ ಅಧ್ಯಕ್ಷರ ಮಠ ಹೋಗಿ ಮುಟ್ಟು ಮಠ ನಮಗೆ ಶೇರ್ ಮಾಡ್ಬೇಕ್ರಿ ಇದನ್ನು. ಈಗ ಮೊದಲು ಈಗ ಇಡುವೆ ಹಾಕ್ಯಾನ ನೋಡ್ರಿ, ಅವ್ರು ಬಂದ ಟೈಮ್ದಾಗ 2-3 ದಿನ ಕಾಡ್ಸಾಕತ್ತೀರಿ. ಅವ್ರು 2-3 ದಿನದಾಗ ಕಾಡ್ಸತ್ಲೆ ಅವ್ರು ಬರೋದು ನೋಡ್ದವನ ನಾ ಫೋನ ಅದನ್ನು ವಿಡಿಯೋ ಚಾಲೂ ಮಾಡಿ ಕಿಶೆದಾಗ ಹಾಕೊಂಡು ಬಿಟ್ಟೀನಿ. ಅವ್ರು ಇಷ್ಟು ನನಗೆ ಇಷ್ಟೆಲ್ಲ ಮಾತಾಡಿ ಹೋಗ್ಯಾರ ರೀ. ಇದನ್ನು ಸಂಚಾರಿ ಕುರುಬರ ಅಧ್ಯಕ್ಷರ ಮಠ ಹೋಗಿ ಮುಟ್ಟು ಮಠ ಶೇರ್ ಮಾಡ್ಬೇಕು ನೋಡ್ರಿ. ನಮಸ್ಕಾರ ರೀ.